ಗಾಯತ್ರಿ ಅವರು ಅಂತ ಹೇಳಕ್ ಮೊದಲು ಎಲ್ಲರಿಗೂ ಗಾಯತ್ರಿ ಒಂದು ಶಕ್ತಿ. ಯಾರಿಗಾರು ಏನಾದ್ರು ಹೇಳಿದ್ರೆ ನಿಂಗೆ ಆತ್ಮಶಕ್ತಿ ಬರ್ಬೇಕು, ಆ ಆತ್ಮಶಕ್ತಿ ವೃದ್ಧಿಸ್ಬೇಕು ಅಂದ್ರೆ ಗಾಯತ್ರಿ ಮಂತ್ರ ಹೇಳು ಅಂತಾರೆ.
ದೇವಿ.
ಗಾಯತ್ರಿ ಮಂತ್ರ ಹೇಳ್ತಾ ಹೇಳ್ತಾ ನಮ್ಮಲ್ಲಿ ಒಂದು ಅಂತಃಶಕ್ತಿ ವೃದ್ಧಿ ಆಗತ್ತೆ, ಉದ್ದೀಪನವಾಗತ್ತೆ. ನನ್ನ ಆತ್ಮಶಕ್ತಿ ನನ್ನ ಗಾಯತ್ರಿ.
Wow, super.
ಅದು ಒಂದು ನನ್ನ ಶಕ್ತಿನೇ, ಸ್ಟ್ರೆಂತ್.
ಹ್ಮ್ ಹ್ಮ್.
ಅವರ ಪರಿಚಯಕ್ಕೆ ಹೇಳಕ್ ಮೊದ್ಲು ನನಗೆ ಅವರನ್ನ ಈ ರೀತಿ ಪರಿಚಯಿಸೋದು ಉತ್ತಮ ಅನ್ಸುತ್ತೆ.
ಓಕೆ.
ಇವತ್ತು ಅವಳಿಗೆ ಶೇರ್ ಮಾಡ್ಕೊಂಡ್ ಬಂದೆ ನಾನು ದಾರಿನಲ್ಲಿ.
ಹಾ.
ನನ್ನ ಮಗಂದು ಮದ್ವೆ ಗೊತ್ತಾಗಿತ್ತು, ಕೊರೋನಾ ಟೈಮು.
ಹ್ಮ್.
ಮದ್ವೆ ಧೈರ್ಯವಾಗಿ ಹೋಗಿ ಹುಡುಗಿನ ಅವನ ಲವ್ ಮಾಡಿದೀನಿ ಅಂತ ಹೋಗಿ ನೋಡ್ಕೊಂಡು ಮಾತೆಲ್ಲ ಆಡ್ಕೊಂಡ್ ಬಂದ್ಬಿಟ್ವಿ. ಎಂಗೇಜ್ಮೆಂಟ್ಗೂ ಡೇಟ್ ಫಿಕ್ಸ್ ಮಾಡಿದ್ವಿ.
ಓಕೆ.
ನನ್ನ ಅಕೌಂಟಲ್ಲಿ ಆರ್ನೂರ ಇಪ್ಪತ್ತಾರು ರೂಪಾಯಿ ಇದೆ. ಎಲ್ಲೂ ಎಲ್ಲೂ ಯಾವ ಸೋರ್ಸು ಇಲ್ಲ.
ಓ.
ಕೊರೋನಾ ಟೈಮು ಲೋನ್ ಸಿಗ್ತಾ ಇಲ್ಲ ಯಾವ ಇದ್ರಲ್ಲೂ. ಅವನಿಗೂ ಬ್ಯಾಂಕಲ್ಲೂ ಲೋನ್ ಸಿಗ್ತಾ ಇಲ್ಲ, ನನಗೂ ಇಲ್ಲ, ಸಿಗ್ತಿಲ್ಲ, ಸಂಪಾದನೆನೂ ಇಲ್ಲ. ಬರ್ತಿದ್ದೇನೆ ಹತ್ರದಲ್ಲಿ ಒಂದ್ ಭಾಗ ಆವಾಗ ಕೆಲ್ಸಗಳು, ಕೊರೋನಾ ಟೈಮ್.
ಓಕೆ.
ತುಂಬಾ ಯೋಚನೆ ಆಗ್ಬಿಡ್ತು, ಇನ್ನೇನು ಎಂಗೇಜ್ಮೆಂಟ್ ಒಂದು ವಾರನೂ ಇಲ್ಲ. ನನ್ಗೆ ತುಂಬಾ ಯೋಚನೆ, ತುಂಬಾ ಬಾಬಾ ಜೊತೆ ಜಗಳ ಆಡಿ ದೇವ್ರ ಮನೇಲಿ ಆ ಕಿರ್ಚಾಡಿ ಅವ್ರ ಜೊತೆ ಜೋರಾಗತ್ತು. ಕೊನೆಗೆ ಸುಸ್ತಾಗಿ ಬಂದು ಸೋಫಾ ಮೇಲೆ ಕೂತ್ಕೊಂಡು ಆ ಧ್ಯಾನಕ್ಕೆ ಹೋಗ್ಬಿಟ್ವಿ. ಮೆಡಿಟೇಷನ್ ಮಾಡ್ಬಿಟ್ಟಿದೀನಿ. ಮೆಡಿಟೇಷನ್ ಮಾಡಿ ಮೆಡಿಟೇಷನ್ಲೇ ಇದ್ದೆ. ಫೋನು ರಿಂಗ್ ಆಯ್ತು. ಆ ಫೋನು ರಿಂಗ್ ಆದ್ರೆ ಯಾವತ್ತು ಅವತ್ತಿನವರೆಗೂ ಹಿಂದೆ ಯಾವತ್ತು ನನ್ಗೆ ಕಾಂಟ್ಯಾಕ್ಟ್ ಇಲ್ಲ, ಫೋನ್ ಮಾಡಿಲ್ಲ ತುಂಬಾ ವರ್ಷದಿಂದ.
ಹ್ಮ್.
ನಾನು ಅದರ ಮದ್ವೆಗಳಲ್ಲಿ ಸಂಭ್ರಮ ಸಮಾರಂಭದಲ್ಲಿ ನೋಡ್ತಾ ಇದ್ದೀನಿ. ನನ್ನ ಅಕ್ಕನ ನಾದಿನಿ ಇವರು, ಆ ನನ್ನ ಭಾವನ ತಂಗಿ.
ಹ್ಮ್.
ಆ ಅವತ್ತು ಇದ್ದಕ್ಕಿದಾಗೆ ಫೋನು, ಏನು ಭರತದ್ದು ಮದ್ವೆ ಸೆಟ್ಲಾಗಿದೆಯಂತಲ್ಲ, ಏನ್ ಪ್ಲಾನ್ ಮಾಡಿದೀಯ? ಅಯ್ಯೋ ಇಷ್ಟೊತ್ತು ಬಾವನ್ ಬಾಬನ್ ಜೊತೆ ಜಗಳ ಆಡ್ತಿದ್ದೆ ಕಣೆ, ಏನು ತೋಚ್ತಾ ಇಲ್ಲ ನಂಗೆ, ಹುಚ್ಚಿಡಿತಿದೆ.
ಹ್ಮ್.
ಅಯ್ಯೋ ಅವನ ನಿನ್ ಮಗ ಅಂದ್ರೆ ಏನು, ಅವ್ನ್ ಭರತ್ ನನಗೂ ಮಗಾನೇ ಅಲ್ವಾ, ಫುಲ್ಲು ಜವಾಬ್ದಾರಿ ನಾನ್ ತಗೊಂಡು ನಾನ್ ಮದ್ವೆ ಮಾಡ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂದು ನನ್ನ ನಿದ್ದೆ ಭಾರ ಎಲ್ಲ ಇಳಿಸ್ಬಿಟ್ರು ಪೂರ್ತಿ.
ಹ್ಮ್. ಓ. ಹ್ಮ್. ಹ್ಮ್. ಓ.
ನಾನೇ ಸಾಲ ಸಾಲ ಮಾಡ್ ಮಾಡಿದ್ರು ಅಷ್ಟ್ ಚೆನ್ನಾಗ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಆತರ ಯಾವ್ದು ಒಂದು ಲೋಪವಾಗದಂಗೆ ತುಂಬಾ ಚೆನ್ನಾಗಿ ನನ್ನ ಮಗನ ಹುಡುಗಿಗ್ ತರೋ ಸೀರೆಗಳಿಂದ ಹಿಡಿದು ಅಡಿಗೆಯಿಂದ ಹಿಡಿದು ಎಲ್ಲವನ್ನು ಕೂಡ ಅವರೇ ನಿಭಾಯಿಸಿ ಪೂರ್ತಿ ಅವ್ರ ಖರ್ಚಲ್ಲಿ ನನ್ನ ಮಗನ ಮದುವೆ ಮಾಡಿಸಿದಂತ ಮಹಾ ಸಾಧ್ವಿ ತಾಯಿ ಅನ್ನಪೂರ್ಣೇಶ್ವರಿ ಗಾಯತ್ರಿ ಇವರು.
ಹ್ಮ್. ವಾವ್.
ಯಾ ಹೇಳ್ಬೇಡ, ಯಾರಿಗೂ ಹೇಳ್ಬಾರ್ದು ಅನ್ನೋರು.
ಹ್ಮ್.
ಅದಕ್ಕೆ ಇಲ್ಲಿ ಹೇಳ್ಕೊಂಡ್ ಬಂದೆ, ಒಂದ್ ಕಡೆನಾರು ನಾನು ನನ್ನ ಕೃತಜ್ಞತೆ ಅರ್ಪಿಸ್ಬೇಕು ಇವ್ರಿಗೆ
ಇಲ್ಲ, ಖಂಡಿತ. ಹೌದು ಹೌದು, ಖಂಡಿತ.
ಇಲ್ಲಿ ಇಲ್ಲಿ
ಅಂತ.
ಅದೇಯ
ಹೇಳಲೇಬೇಕು, ಯಾಕಂದ್ರೆ ಇದು
ಇವರು ನನ್ನ ಒಬ್ರಿಗೆ
ಸಾಕು.
ಬಳಗ.
ಮಾಡಿದ್ದಲ್ಲ, ಇದು ನನಗೆ ನನ್ ಕಡೆಯಿಂದ.
ಹ್ಮ್.
ಆದ್ರೆ ಅವರ ಇವರು ಮನೆಯಲ್ಲಿ ತುಂಬಾನೇ ಸ್ಥಿತಿ ಸ್ಥಿತಿವಂತರು.
ಹ್ಮ್.
ಸಾಹುಕಾರ ತಿಪ್ಪಣ್ಣನವರು ಅಂತ ಇವ್ರ ಮಾವನವರು, ಮಲ್ಲೇಶ್ವರಂ ಅಲ್ಲಿದ್ದಾರೆ.
ಓ, ಸರಿ ಸರಿ.
ಆ ಜಂಟಿ ಕುಟುಂಬ, ತುಂಬಾ ಚೆನ್ನಾಗಿದ್ದಾರೆ, ಎಲ್ಲ ಅನುಕೂಲವಾಗಿ ಎಲ್ಲ ಚೆನ್ನಾಗಿದ್ದಾರೆ. ಆ ಆದ್ರೆ ಇವರು ಇವ್ರಿಗೆ ಒಂದು ತುಡಿತ, ಅನ್ನದಾನ ಕೊಡ್ಬೇಕು, ಏ ಅದೇ ಅವಳು ಹೇಳಿದ್ರಲ್ಲ, ಸಮಾಜ ಸೇವೆ ನಿನ್ನ ಖುಷಿಯಿಂದ ನೀವು ಮಾಡ್ಬೇಕು, ಫಲಾಪೇಕ್ಷೆ ಇಲ್ಲದೆ ಮಾಡ. ಅದನ್ನ ಇವರು ಕೈಂಕರ್ಯನ ತುಂಬಾ ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅನ್ನದಾನಕ್ಕೆ ಅಂತಾನೆ ಗಂಡನ ಹತ್ರ ದುಡ್ಡು ತಗೊಳಲ್ಲ, ಮಕ್ಕಳಿಂದ ತಗೊಳಲ್ಲ, ಯಾರದ್ದು ಇಲ್ಲ, ಅವರೆಲ್ಲರದ್ದು ಅಲ್ಲ, ನಂದು ಸ್ವಯಂ ಇದು. ಇವತ್ತು ಇವಳು ಸರಸ್ವತಿ ಬಾಯಿ ಹೇಗೆ ನನ್ನದು ಅನ್ನೋದಿರೋದನ್ನ ಕೊಡ್ತೀನಿ ಅಂದ್ರು, ಹಾಗೆ ಇವರು ತಮ್ಮ ಶ್ರಮ ಪಟ್ಟು ದುಡಿದು ಆ ಹಣವನ್ನ ಅನ್ನದಾನಕ್ಕೆ ಸಹಾಯ ಮಾಡ್ತಾರೆ. ಯಾರ ಮನೇಲಾರು ಬಡವರಿದ್ರೆ ಅವ್ರ ಮನೆ ಮದುವೆಗೆ ಅಥವಾ ಇನ್ಯಾವುದೋ ಒಂದು ಉಪನಯನಕ್ಕೆ ಈ ರೀತಿ ಅದಕ್ಕೋಸ್ಕರ ಯೂಸ್ ಮಾಡೋ ಕೆಲಸ ಸೀರೆಗಳಿಗೆ ಕುಚ್ಚು ಹಾಕೋದು, ಫಾಲ್ಸ್ ಹಾಕೋದು. ಅದು ಎಷ್ಟೊತ್ತಲ್ಲಿ ರಾತ್ರಿ ಎರಡು ಗಂಟೆ ಬೆಳಗಿನ ಜಾವ ಬೇಗ ಎದ್ದು ಕೂತ್ಕೊಳ್ಳೋದು ಇವ್ರು ಸ್ವಂತಕ್ಕಲ್ಲ, ಯಾವ್ದೋ ಒಂದು ಅನ್ನದಾನಕ್ಕೆ ಅಥವಾ ಇನ್ಯಾವ್ದೋ ದೇವಿಗೆ ಉಡ್ಸಕ್ಕೆ, ಯಾವ್ದೋ ದೇವಸ್ಥಾನದಲ್ಲಿ ಏನೋ ಇದು ಮಾಡಕ್ಕೆ ಕಾರ್ಯಕ್ರಮ ಇದೆ ಅಂದ್ರೆ ಅವ್ರಿಗೆ ಕೊಡಕ್ಕೆ, ಇಂಥದಕ್ಕೆ ಅಂದ್ಬಿಟ್ಟು ಇವರು ಆ ಸೀರೆ ಕುಚ್ಚು ಫಾಲ್ಸು ಹಾಕಿ ಮಾಡುತ್ತಾರೆ.
ಎಷ್ಟು ಭಕ್ತರು.
ರಾಯಲ್ ಆಗಿ ಕಾರುಗಳಲ್ಲಿ ಓಡಾಡ್ಕೊಂಡು ಜರ್ಬಾಗಿರ್ಬೇಕಾಗಿದ್ದಂಥವ್ರು ಇದೆಲ್ಲ ಮಾಡಿ ಆ ದುಡ್ಡನ್ನು ಕೂಡ್ಸಿ ಕೂಡ್ಸಿ ಇವರ ಸಂತೋಷ, ಇವ್ರಿಗೆ ದೇವ್ ದೇವರಿಗೋಸ್ಕರ ವಿನಿಯೋಗಿಸೋದು, ಜನರ ಆರ್ತರಿಗೋಸ್ಕರ ವಿನಿಯೋಗಿಸೋದ್ರಲ್ಲಿ ಸಂತೋಷವನ್ನ ಕಾಣ್ತಾ ಇರುವಂತ ಒಂದು ಸಾಧ್ವಿ, ನಿಗರ್ವಿ, ಏನು ತೋರ್ಸ್ಕೊಳಲ್ಲ, ಆ ಮತ್ತೆ ಯಾರಿಗೂ ಎಡಗೈ ಮಾಡಿದ್ ಬಲಗೈ ಗೊತ್ತಾಗ್ಬಾರ್ದು ಅನ್ನೋಂಥವ್ರು.
ಗ್ರೇಟ್.
ಮತ್ತೆ ಎಲ್ಲರನ್ನು ಪ್ರೀತಿಸ್ತಾರೆ, ದ್ವೇಷ ಅನ್ನೋದು ಗೊತ್ತಿಲ್ಲ. ಅಂತ ಒಂದು ಅಕ್ಕ ನಮಗೆ ಅಕ್ಕನಾಗ್ ಸಿಕ್ಕಿದ್ ನನ್ನ ಪುಣ್ಯ. ಅವ್ರು ಇವತ್ತು ಇವತ್ತು ಬಂದಿದ್ದಾರೆ ಅಧ್ಯಕ್ಷರಾಗಿ. ಅದು ಏನು ಐರ್ಲೆಂಡ್ ಹೋಗಿದ್ರು, ಅವ್ರ ಮಕ್ಕಳ ಐರ್ಲೆಂಡ್ ಅಲ್ಲಿ ಇದ್ದಾರೆ, ಅಲ್ಲಿ ಹೋಗಿದ್ರು.
ಓಕೆ.
ನಾನು ಮೊನ್ನೆ ಒಂದು ಹದಿನೈದು ಒಂದ್ ತಿಂಗಳಿಂದನೇ ಹೇಳ್ಬಿಟ್ಟೆ, ಹನ್ನೆರಡನೇ ತಾರೀಕು ನೀನು ಶ್ರವಣ ಬೆಳಗೊಳಕ್ ಬರ್ತಾ ಇದೀಯ, ನಿನ್ ಮನೆ ಬಾಗ್ಲಿಗೆ ಕಾರ್ ತಗೊಂಡು ಕರ್ಕೊಂಡು ಹೋಗ್ತೀನಿ ಬಾ ಅಂದ್ಬಿಟ್ಟು. ಹ್ಞೂ ಅಂದ್ಬಿಟ್ಟು ಒಪ್ಪಿದ್ರು. ಇವತ್ತು ಬಂದಿರೋದಕ್ಕೆ thank you so much.
Thanks ಮಾತ್ರ ಇಲ್ಲ.
ನಿಜವಾಗ್ಲೂ ನಮ್ಮ ಬಳಗದ ಒಂದು ಭಾಗ್ಯ
ಅದೇ ಪುಣ್ಯ
ಬಳಗಕ್ಕೆ. ಹೌದು,
ಇದು.
ಇದು
ಭಾಗ್ಯನೇ ಹೌದು.
ಇಬ್ಬರು ಇಬ್ಬರು ಕೂಡ ಎರಡು
ಒಂದು ಸಿಕ್ಕಿದ್ದು ನನ್ನ ಒಂದು ಸೌಭಾಗ್ಯ,
ಹ್ಮ್
ಧೀಶಕ್ತಿಪ್ಪ.
ಈ ಒಂದು ಪರಿಸರ ಸಿಕ್ಕಿದ್ದು ನನ್ನ ಸೌಭಾಗ್ಯ.
ಹ್ಮ್
ಇವರು
thank you.
Hmm.
Actually ನಾನು ಇವತ್ತು ಯಾರ ಮಕ್ಕಳದಾಗ್ಲಿ ಯಾರ್ದಾಗ್ಲಿ ನಾನು ಯಾವ ಅಟ್ಯಾಚ್ಮೆಂಟು ಇಟ್ಕೊಂಡಿಲ್ಲ.
ಇಟ್ಕೊಂಡಿಲ್ಲ.
ಹ್ಮ್
ಓ, ಸೂಪರ್.
ಹೌದು,
ನಾನು ಅಟ್ಯಾಚ್ಮೆಂಟ್ ಬಿಡಬೇಕು ಅಂತ ಹೇಳ್ತೀನಿ.
ಹ್ಮ್.
ಹ್ಮ್
ಯಾಕಂದ್ರೆ ಅಟ್ಯಾಚ್ಮೆಂಟ್ ಇಟ್ಕೊಂಡಷ್ಟು
ಈಗ ಹೋಗಿ.
ಹ್ಮ್
ನಮಗೆ ಆರೋಗ್ಯ ಹಾಳಾಗುತ್ತೆ.
No no.
ಹೌದೌದು.
ಯಾಕಂದ್ರೆ ನಮ್ಮ ಕರ್ತವ್ಯ ನಾವು ಮಾಡಾಯ್ತು, ನಿಮ್ದು ನಿಮ್ದು
ಹ್ಮ್
ಯಾವುದೇ ಫಲಾಪೇಕ್ಷೆ.
ಯಾವ ಫಲಾಪೇಕ್ಷೆನೂ ನಮಗೆ ಯಾವುದೂ ಇಲ್ಲ.
ತುಂಬಾ ಚೆನ್ನಾಗಿ.
ಹ್ಮ್
ಯಾಕಂದ್ರೆ ನಾನು ಬೆಳೆದಿರೋ ಪರಿಸರ ಒಂದು ಥರ, ಮನೆಯಲ್ಲಿ ವಾತಾವರಣ ಒಂದು ಥರ,
ಅಯ್ಯೋ, ಜನ ಬರ್ಬೇಕು ಹಾಗೆಲ್ಲ ನಮ್ಮ ನಿರೀಕ್ಷೆಯನ್ನು ಎಲ್ಲರೂ ಜನ ಬರಬೇಕು, ಅದು
ಓಕೆ.
ಯಾರಿಗೆ ಯಾರು ಕೊಟ್ಟು ಯಾರಿಗೆ ಯಾವುದೋ ಒಂದು ಇದಿಲ್ಲ.
ಬೇಕು. ಸುಮ್ಮನೆ ಬರ್ತಾರೆ
ಹ್ಮ್
ಅವ್ರು ಕೊಡಬೇಕು ಮಾಡಬೇಕು, ಯಾಕೆ ಕೊಡಬೇಕು, ಏನಕ್ಕೆ ಕೊಡಬೇಕು,
ಎಲ್ಲ ಬೇಕು ಅಂತ ತಮ್ಮ.
ಹ್ಮ್
ಹಾ.
ಯಾರಿಗೆ ಮಾಡಬೇಕು ಅನ್ನೋದು ಒಂದು ಮನೋಭಾವನೆ ಇರುತ್ತೆ.
ಹ್ಮ್
ಅದು ನಮ್ಮ ಮನೆಯಲ್ಲಿ ಆ ಥರ ಇರಲಿಲ್ಲ.
ಓಕೆ.
ಸೊ ಅದಕ್ಕೆ ನಾನು ಯಾರಿಗೇನೇ ಮಾಡಿದ್ರು ಯಾರಿಗೂ ಯಾವುದು ಯಾರಿಗೂ ಹೇಳಬೇಡಿ, ಯಾಕಂದ್ರೆ ಗೊತ್ತಾಗೋದು ಬೇಡ.
ಹ್ಮ್
ಯಾಕಂದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗತ್ತೆ, ಕೆಲವ್ರಿಗೆ ಒಂಥರ ಇದಾಗತ್ತೆ, ದ್ವೇಷ ಬರುತ್ತೆ, ನಾನು ಹಿಂಗಿಂದ್ರು ಇವ್ರು ಹಿಂಗೆ ಮಾಡ್ತಾರಲ್ಲ, ನಾವಿದ್ರು ಹಿಂಗೆ ಮಾಡ್ತಾರಲ್ಲ ಅಂತ. ಅದಕ್ಕೆ ಯಾವುದು ಬೇಡ. ಅದಕ್ಕೆ ಯಾವ ಮಕ್ಕಳಲ್ಲಿ ಹೇಳಿ ಹೇಳಿದ್ರು ನಮಗೂ ಇಬ್ರು ಕಳಿಸಿದ್ರು, ನಮ್ಮ ಕರ್ತವ್ಯ ನಾವು ಮಾಡಿರೋದು, ಬೆಳೆಸಿರೋದು ಓದಿಸಿರೋದು, ಅವ್ರ ಕರ್ತವ್ಯ ಅವರು, ಅವ್ರ ಮಕ್ಕಳು ಅವ್ರು ಬೆಳೆಸ್ಲಿ ಓದಿಸ್ಲಿ. ಆದರೆ ಬರ್ಬೇಕಾ ಒಂದೊಂದ್ಸರಿ ಯಾವಾಗಾರು ಕರ್ಸ್ಕೊಳ್ಳಿ, ಬರ್ತೀವಿ. ನೀವು ಬರ್ಬೇಕಾ ಬನ್ನಿ, ನೋಡಿ ಸಂತೋಷ ಪಡಿ. ನಮ್ಮ ಮನೇಲಿ ಏನಿರುತ್ತೆ ನಾವು ಮಾಡ್ತೀವಿ, ಕರ್ಕೊಂಡು ಹೋಗ್ತೀವಿ, ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದು ಬಿಟ್ಟು ಬೇರೆ ಏನು ನಾವು ನಾನು ಯಾರಿಗೂ ಯಾವ ಆಸ್ತಿನೂ ನಾನು ಏನು ನಾನು ಇದು ಮಾಡಲ್ಲ. ಯಾಕೆಂದರೆ ನಂದು ನಂದು ಅನ್ನೋದು ನಂದೇನು ಇಲ್ಲ. ನನಗೇನಿದ್ರು ನಾಲ್ಕು ಜನಕ್ಕೆ ಮಾಡಬೇಕು, ಸಂತೋಷವಾಗಿರಬೇಕು ಅನ್ನೋದು ನನ್ನ ಆಸೆ. ನನಗಾಗಿ ಇಟ್ಟಿಟ್ಟು ಮಾಡಿ ನನಗೆ ಅದೆಲ್ಲ ನನಗೆ ಇಲ್ಲ. ಮುಂದಿಂದು ನನಗೆ ಗೊತ್ತಿಲ್ಲ. ನನ್ನ ಒಂದು ಆಸೆ ತುಂಬ ಇತ್ತು, ಬಟ್ ಅದು ಇವಾಗ ಅದು ನೆರವೇರಲ್ಲ. ಯಾಕೆಂದರೆ ಈಗಿನ ಸ್ಥಿತಿನಲ್ಲಿ ನನಗೆ ಆ್ಯಂಬುಲೆನ್ಸ್ ಕೊಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇತ್ತು. ಬಟ್ ನನ್ನ ಒಡವೆಗಳನ್ನ ಇಟ್ಟು ಅದನ್ನು ಯಾರಿಗೂ, ಯಾವ ಸೊಸೆಗಾಗಲಿ ಯಾರಿಗಾಗಲಿ ಯಾರಿಗೂ ಕೊಟ್ಟು ನನಗೆ ಮಾಡಬೇಕು ಅನ್ನೋದು ನನಗಿರಲಿಲ್ಲ.
ಶ- ಶವ ಹೊರುವ ವಾಹನ.
ಮಕ್ಕಳಿಗೆ ಬೇಕಾದಷ್ಟು ಅವ್ರು ನನಗಿದ್ದಿದ್ರಲ್ಲಿ ಬೇಕಾದಷ್ಟು ಕೊಟ್ಟಾಯಿತು, ಮಾಡಾಯಿತು. ಅದನ್ನು ಮಾಡಬೇಕು ಅನ್ನೋದು ನನ್ನ ಒಡವೆಗಳನ್ನೆಲ್ಲ ಇಟ್ಟಿದ್ದೆ. ಬಟ್ ಈಗಿನ ಪರಿಸ್ಥಿತಿನಲ್ಲಿ ಅದು ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಗೌರ್ಮೆಂಟು ತುಂಬ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇದೆ. ಈಗ ನಾನು ಒಡವೆನ ಕೊಡೋಕ್ಕೆ ಹೋಗಿ ಮಾಡೋಕ್ಕೆ ಹೋದರೆ ಕಸ್ಟಮ್ಸ್ ಅನ್ನೋದು ತುಂಬ ಇರುತ್ತೆ. ಆಮೇಲೆ ನಾಳೆ ನಾವು ಮನೆಗೆ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಸೊ ಅದರಿಂದ ಭಗವಂತ ಮುಂದಕ್ಕೆ ಏನು ಮಾಡಿಸ್ತಾನೆ ನನಗೆ.
ಕಾರ್ಯಕ್ರಮ ಎಲ್ಲ ಹೇಗ್ ಬಂತು ಅದ್ರ ಬಗ್ಗೆ ಒಂದು ಮಾತಾಡಿ.
ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ಬಟ್ ನಾಲ್ಕು ಜನನ ನಾವು ನೋಡಿದ್ವಿ, ನಮ್ಮ ಒಂದು ಇದನ್ನು ಹಂಚ್ಕೊಂಡ್ವಿ, ಅವ್ರದನ್ನು ನಾವು ಹಂಚ್ಕೊಂಡ್ವಿ. ಒಂಥರ ಮನೆ ಮನಸ್ಸು ಯಾವುದನ್ನು ಬಿಟ್ಟು ಒಂಥರ ಸಂತೋಷದ ವಾತಾವರಣ. ಇಂಥ ಪರಿಚಯ ಆಗಿದ್ದು, ಇಂಥ ಅಕ್ಕ ತಂಗಿರು, ಇಂಥ ಅಣ್ಣ ತಮ್ಮಂದಿರು, ಇಂಥ ವಾತಾವರಣ, ಮತ್ತು ವಯಸ್ಸಾದ ಅಕ್ಕಂದರು ಎಲ್ಲರೂ ಅವ್ರನ್ನ ನೋಡಿ ಅವ್ರಿಗಿಂತ ನಾವು ಇನ್ನೂ ಚೆನ್ನಾಗಿ ಇದು ಮಾಡಬೇಕು, ಇಷ್ಟು ಚೆನ್ನಾಗಿ ಅವ್ರು ಮುಂದುವರಿತಿದ್ದಾರಲ್ಲ, ಆ ಥರ ಒಂದು ತುಂಬ ತುಂಬ ಸಂತೋಷ ಆಯಿತು. ಇದನ್ನು ಬಾಯಲ್ಲಿ ನಾವು ಹೇಳಲಿಕ್ಕಾಗಲ್ಲ, ಆದರೆ ಒಂಥರ ನೋಡಿ ಮನಸ್ಸು ಒಂಥರ ತುಂಬ ಖುಷಿ ಆಯಿತು. ಈ ಸಮಾರಂಭಕ್ಕೆ ಕರ್ಕೊಂಬಂತ ಮಂಜುಗೆ ನಾನು ತುಂಬ thanks ಹೇಳ್ತೀನಿ.
ಹಳೆ ಹೆಸರು
ಯಾಕಂದರೆ ಈ ಒಂದು ಇದಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಸೊ ಅವ್ಳು ಹೇಳಿದಾಗ ಯಾವಾಗಲೂ ನಾನು ಏನೋ ಒಂದು ಕಾರಣಗಳು ಹೇಳ್ತಾ ಇದ್ದೆ. ಸಡನ್ನಾಗಿ ಬರ್ತೀನಿ ಅಂತ ಹೇಳಿದೆ ನಾನು. ಸಡನ್ನಾಗಿ ಮೊನ್ನೆ ಬಂದು ಎಲ್ಲ ಮುಗಿಸ್ಕೊಂಡು, ಮೊನ್ನೆ ವರಮಹಾಲಕ್ಷ್ಮಿ ಮುಗಿಸ್ಕೊಂಡು ನಾನಲ್ಲಿ ಮಾಡಿರಲಿಲ್ಲ.
ಓಕೆ, ಸರಿ ಸರಿ.
ಮಕ್ಕಳಿಗೆ ನಾನು ಬರ್ಡನ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಒಂದು ಗಾದೆ ಇದೆ, ಗಂಡಂದು ಹುಲಿ ಥರ ಖರ್ಚು ಮಾಡು, ಮಗಂದು ಇಲಿ ಥರ ಖರ್ಚು ಮಾಡು.
ಓ ಸೂಪರ್.
ರಿಯಲಿ ನಮ್ದು ಹುಲಿ ಥರ ಖರ್ಚು ಮಾಡ್ತೀವಿ,
ರಿಯಲ್ ರಿಯಲ್.
ಹೌದು.
ತಗೊಂಡ್ ಬರ್ತೀವಿ, ಏನ್ ಬೇಕೋ ಮಾಡ್ತೀವಿ, ಕೊಡ್ತೀವಿ.
ಹೌದೌದು.
ಹೌದು.
ಆದ್ರೆ ಮಕ್ಳ ಮನೇಲಿ ನಾವು ಅದನ್ನೆಲ್ಲ ಮಾಡ್ಬೇಕು. ಯಾಕೆಂದ್ರೆ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಅವ್ರ ಮಕ್ಳನ್ನೇ ನಾವು ಕೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಕ್ಳಿಗೆ ಇಷ್ಟ ಇರುತ್ತೋ ಇಲ್ವೋ ಗೊತ್ತಿಲ್ಲಲ್ಲ. ಆಮೇಲೆ ಅಯ್ಯೋ ಮಗ ಅಮ್ಮಂಗೆ ಇದನ್ನ ತಂದ್ಕೊಡ್ಬೇಕಾ, ಅಮ್ಮಂಗೆ ಅದನ್ನ ತಂದ್ಕೊಡ್ಬೇಕಾ, ಅಯ್ಯೋ ನಾವ್ ಯಾತಕ್ಕೆ ಈ ಪರಿಸ್ಥಿತಿ, ಆಮೇಲೆ ಇಲ್ದೇ ಇರೋದೆಲ್ಲ ಇದು ಮಾಡಿಸ್ಬಿಟ್ಟು ಹೋದ್ರೆ ಆಮೇಲೆ ನಾವು ಮಾಡ್ಬೇಕಾಗತ್ತೆ ಅನ್ನೋಂಥ ಮಕ್ಳಿಗೂ ಮನಸ್ ಪರಿಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್ ಹೌದೌದು.
ಅದಕ್ಕೆ ಏನಿದ್ರು ಹಬ್ಬಗಳು ಏನೇ ಇದ್ರು ನಮ್ಮ ಮನೇಲಿ
ಹ್ಮ್ ಹ್ಮ್
ಅದು ಒಂದು ನಂದು. ಯಾರಿಗೆಲ್ಲೇ ಹೋದ್ರು ಎಲ್ಲೇ ಹೋದ್ರು ಅಡ್ಜಸ್ಟ್ ಆಗ್ಬಿಡೋದು.
ಅನುಭವದ ಮಾತು. ಹಾ
ಅವರಂತೆ ಅವು ಅಡ್ಜಸ್ಟ್, ಇವರಂತೆ ಅವು ಅಡ್ಜಸ್ಟ್, ಎಲ್ಲದಕ್ಕೂ ನಾವೊಂದು ಅಡ್ಜಸ್ಟ್.
ಹಾ
ಯಾವ್ದನ್ನ ಯಾವುದು ನಾವು ತಲೆಗೆ ಇಟ್ಕೊಳ್ಳಿಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಪ್ರೀತಿಯ ಬಂಧುಗಳೇ, ಪ್ರೀತಿಯ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಈ ಒಂದು ಅವಕಾಶನ ಕೊಟ್ಟಂತ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ವಂದನೆ. ನನಗೆ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ.
ಚೆನ್ನಾಗ್ ಮಾತಾಡ್ದೆ ಚೆನ್ನಾಗಿ.
ಏ ಮಾತಾಡಿದ್ರಲ್ಲ ಸೂಪರ್.